When Jesus points out our sin,
ಯೇಸು ಸ್ವಾಮಿ ನಮ್ಮ ಪಾಪಗಳನ್ನು ತೋರಿಸುವಾಗ
he does it in order to cleanse us,
ಅದನ್ನು ಯಾಕೆ ಮಾಡ್ತಾರೆ ಅಂದ್ರೆ ನಮ್ಮನ್ನು ಶುದ್ಧೀಕರಿಸ್ಲಿಕ್ಕೆ ಮಾಡ್ತಾರೆ.
not to tell us that we are evil.
ನಾವು ಕೆಟ್ಟವರು ಅಂತ ತೋರಿಸ್ಲಿಕ್ಕಾಗಿ ಅಲ್ಲ.
When a good doctor tells you about your sickness, it is not to make you feel bad, it is to heal you.
ಒಳ್ಳೆಯ ವೈದ್ಯನು ನಿಮ್ಮ ಕಾಯಿಲೆ ಬಗ್ಗೆ ಹೇಳುವಾಗ ಅದು ನಿಮಗೆ ಕೆಟ್ಟದಾಗಿ ತೋರಿಸ್ಲಿಕ್ಕೆ ಮಾಡ್ತಾ ಇಲ್ಲ, ನಿಮ್ಮನ್ನು ಗುಣಪಡಿಸ್ಲಿಕ್ಕಾಗಿ ಮಾಡ್ತಾ ಇದ್ದಾನೆ.
So, does the Holy Spirit point out our sin to us?
ಪವಿತ್ರಾತ್ಮನು ನಮ್ಮ ಪಾಪಗಳನ್ನು ತೋರಿಸ್ತಾನ? ಹೌದು.
Yes, but he's not pointing a finger.
ಆತನು ಬೆರಳು ತೋರಿಸ್ತಾ ಇಲ್ಲ.
He's saying, let me cleanse that.
ಆತನು ಹೇಳ್ತಾ ಇದ್ದಾನೆ, ನಾನು ಅದನ್ನು ಶುದ್ಧೀಕರಿಸ್ತೀನಿ ಅಂತ.
So when God points out something wrong in us, it's in order to help us to be free from it.
ದೇವರು ನಮ್ಮಲ್ಲಿ ಯಾವುದಾದ್ರೂ ಒಂದು ತಪ್ಪು ತೋರಿಸ್ತಾ ಇದ್ದಾರೆ ಅಂದ್ರೆ ಅದು ಯಾಕೆ ಅಂದ್ರೆ ನಮ್ಮನ್ನ ಸರಿಪಡಿಸ್ಲಿಕ್ಕೆ ಸಹಾಯ ಮಾಡ್ಲಿಕ್ಕೆ.
But that's not the way you point your finger at your wife or husband.
ಆದ್ರೆ ನೀವು ನಿಮ್ಮ ಹೆಂಡತಿ ಗಂಡನ ಮೇಲೆ ಬೆರಳು ತೋರಿಸೋದು ಅದಕ್ಕಾಗಿ ಅಲ್ಲ.
You say, you are so bad and I'm so good. That is a different spirit.
ಅದು ವ್ಯತ್ಯಾಸವಾದ ಒಂದು ಆತ್ಮ, ನೀನು ಕೆಟ್ಟವನು ನಾನು ಒಳ್ಳೆಯವನು ಅನ್ನೋ ಥರ.
That is what we need to cleanse ourselves from.
ಅದನ್ನ ನಾವು ಶುದ್ಧೀಕರಿಸ್ಕೊಳ್ಬೇಕು.
And you can cleanse yourself from that today.
ಇವತ್ತು ನೀವು ಅದನ್ನು ಶುದ್ಧೀಕರಿಸ್ಕೊಳ್ಬೋದು.
Say, Lord, the rest of this year,
ಕರ್ತನೆ, ಈ ವರ್ಷದ ಮುಂದಿನ ಸಮಯದಲ್ಲಿ
I don't want to point my finger at anybody in the whole world.
ಈ ಲೋಕದಲ್ಲಿ ಯಾರ ಮೇಲೂ ನಾನು ಬೆರಳು ತೋರಿಸಬಾರದು ಸ್ವಾಮಿ.
If I see a sin in someone, I want to help him like Jesus, to help him to be free from it.
ಇನ್ನೊಬ್ಬರಲ್ಲಿ ನಾನು ಪಾಪವನ್ನು ನೋಡಿದಾಗ ಯೇಸುವಿನ ಥರ ಅವರಿಗೆ ಅದರಿಂದ ಬಿಡುಗಡೆ ಹೊಂದಲಿಕ್ಕೆ ಸಹಾಯ ಮಾಡ್ಲಿಕ್ಕೆ ಹೋಗ್ತೀನಿ.
Let me give you an example.
ಒಂದು ಉದಾಹರಣೆ, ನಾವು
Supposing your son is studying in fourth standard or something like that,
ನಿಮ್ಮ ಯಾವ ಮಗನು ಒಂದು 4ನೇ ತರಗತಿಯಲ್ಲಿ ಓದ್ತಾ ಇದ್ದಾನೆ, 2ನೇ ಕ್ಲಾಸಲ್ಲಿ ಯಾವುದೋ ಒಂದು ತರಗತಿನಲ್ಲಿ
or second standard or some class, and there's some mathematics problem, he does not know how to do it,
ಗಣಿತ ಒಂದು ಲೆಕ್ಕ ಯಾವುದೋ ಒಂದು ಗೊತ್ತಿರೋದಿಲ್ಲ ಅವನಿಗೆ.
which you know as a father.
ನಿಮಗೆ ತಂದೆಯಾಗಿ ನಿಮಗೆ ಗೊತ್ತಿರುತ್ತೆ ಅದು.
So when he comes, Daddy, this sum I got wrong.
ಅವನು ಬಂದಾಗ ಈ ಒಂದು ಲೆಕ್ಕ ತಪ್ಪಾಗಿ ಹೋಯಿತು ಅಂತ ಹೇಳ್ತಾನೆ.
Well, what do you do?
ಅವಾಗ ಏನು ಮಾಡ್ತೀರಾ?
You say, you stupid boy, you don't know how to do that.
ಮೂರ್ಖನಾದ ಮಗನೇ, ನಿನಗೇನು ಗೊತ್ತಿಲ್ವಾ ಇದು ಮಾಡಲಿಕ್ಕೆ?
You don't have any intelligence.
ನಿನಗೇನು ಬುದ್ಧಿಶಕ್ತಿ ಇಲ್ವಾ?
But he's your son, he got his intelligence from you only. Why blame him?
ಆತನು ನಿನ್ನ ಮಗನೇ, ನಿಮ್ಮಿಂದನೇ ಆ ಬುದ್ಧಿಯನ್ನು ಪಡ್ಕೊಂಡವನು.
So you can't blame him. If he's foolish, it's because he's your son. He got your intelligence.
ಅವನು ಮೂರ್ಖನಾಗಿದ್ರೆ ಅವನ್ನ ದೋಷಿಸಿ ಪ್ರಯೋಜನ ಇಲ್ಲ. ಯಾಕೆಂದ್ರೆ ಅವನ ಬುದ್ಧಿಶಕ್ತಿನ ನಿಮ್ಮಿಂದನೇ ಪಡ್ಕೊಂಡವನು.
So don't point the finger at him.
ಆತನಲ್ಲಿ ಬೆರಳು ತೋರಿಸ್ಬಿಡಿ ಆತನಿಗೆ.
What do you do as a good father?
ಒಳ್ಳೆಯ ತಂದೆಯಾಗಿ ಏನು ಮಾಡಬೇಕು?
Say, come, sit down, let's do it.
ಕುಳಿತುಕೋ, ಸರಿ ಮಾಡೋಣ.
And you explain to him.
ನೀವು ಅದನ್ನು ವಿವರಿಸಬೇಕು.
And he still can't do it.
ಇನ್ನೂ ಮಾಡ್ಲಿಕ್ಕೆ ಆಗಿಲ್ಲ ಅವನು, ಏನು ಮಾಡ್ತೀರ?
What do you say? Oh, you stupid son.
ನೀನು ಮೂರ್ಖನಾದ ಮಗನೇ ಅಂತೀರಾ?
No.
ಇಲ್ಲ.
Say, okay, never mind, son. Let's try again.
ಪರವಾಗಿಲ್ಲ, ಮತ್ತೆ ಪ್ರಯತ್ನ ಮಾಡೋಣ, ಮತ್ತೆ ಮಾಡಿ.
Let's do it again. He still doesn't get it.
ಇನ್ನೂ ಅವನಿಗೆ ಗೊತ್ತಾಗಿಲ್ಲ.
You let's do it. No, we'll try again. We're going to do it.
ಇಲ್ಲ, ಮತ್ತೆ ಮಾಡೋಣ, ಅದನ್ನು ಪ್ರಯತ್ನ ಮಾಡೋಣ.
And at the end of the day, he still can't do it.
ಬರೋವರೆಗೆ ದಿವಸದ ಕಡೆಗೆ ಅವನ ಕಡೆಗೆ ಕೂಡ ಮಾಡ್ಲಿಕ್ಕಾಗಿಲ್ಲ.
What do you say?
ಏನು ಮಾಡ್ತಾರೆ?
Never mind, son. We'll start again tomorrow.
ನಾಳೆ ಬೆಳಗ್ಗೆ ಮತ್ತೆ ಪ್ರಾರಂಭಿಸೋಣ.
I love you, and I'm going to teach you this before you leave this house.
ನಾನು ನಿನ್ನನ್ನು ಪ್ರೀತಿಸ್ತೀನಿ, ನಾನು ನಿನ್ನನ್ನು ಪ್ರೀತಿಸ್ತೀನಿ, ನಾನು ನನಗೆ ಸಹಾಯ ಮಾಡ್ತೀನಿ ಕಲಿಯೋವರೆಗೆ.
That is a good father.
ಆತನು ಒಳ್ಳೆಯ ತಂದೆ.
That's how you teach your child how to ride a bicycle.
ಹಾಗೆ ಒಂದು ಸೈಕಲ್ ಓಡಿಸ್ಲಿಕ್ಕೆ ನೀವು ಮಕ್ಕಳಿಗೆ ಕಲಿಸ್ತಿರಲ್ಲ,
That's how you teach your children to take a bath.
ಹಾಗೆ ಒಂದು ಮಕ್ಕಳಿಗೆ ಸ್ನಾನ ಮಾಡೋದನ್ನು ಕಲಿಸ್ತಿರಲ್ಲ.
They come into the world knowing nothing.
ಲೋಕಕ್ಕೆ ಅವರು ಬಂದಾಗ ಏನೂ ಕಲ್ತಿರ್ಲಿಲ್ಲ ಅವರು.
You teach them how to go to the toilet.
ಅವರಿಗೆ ಒಂದು ಶೌಚಗೃಹಕ್ಕೆ ಹೋಗ್ಬೇಕು, ಹೇಗೆ ಹೋಗೋದು ಅಂತ ಕಲಿಸ್ತೀರ ನೀವು.
You don't point the finger at them saying, oh, you don't know that.
ಓ, ನೀವು ಅವ್ರಿಗೆ ಬೆರಳು ತೋರಿಸಲ್ಲ ನೀವು, ನಿನಗೇನು ಗೊತ್ತಿಲ್ಲ ಅಂತ.
You know, I'll tell you something. When you really love somebody, you won't be pointing the finger at them.
ನಾನು ಇನ್ನೊಂದು ಹೇಳ್ತೀನಿ, ನೀವು ಯಾರನ್ನಾದ್ರೂ ಪ್ರೀತಿಸೋದಾದ್ರೆ ಅವ್ರಿಗೆ ಬೆರಳು ತೋರಿಸಲ್ಲ ನೀವು.
So let's learn something from this.
ಇದರಿಂದ ನಾವು ಒಂದು ಕಲ್ತ್ಕೊಳ್ಳೋಣ,
Completely stop pointing the finger at others.
ಬೇರೆಯವರ ಮೇಲೆ ಬೆರಳು ಸನ್ನೆ ತೋರಿಸೋದನ್ನ ಪೂರ್ಣವಾಗಿ ನಿಲ್ಲಿಸ್ಬಿಡಿ.
Then it says, you know, what does it say, Isaiah 58? God says, I will listen to your prayer.
ಅಲ್ಲಿ ಯೆಶಾಯ 58ರಲ್ಲಿ ಏನು ಹೇಳ್ತು? ನೀವು ಕೂಗಿಕೊಂಡಾಗ ನಾನು ಕೇಳಿಸ್ಕೊಳ್ತೀನಿ.
The pure in heart will see God,
ಶುದ್ಧ ಹೃದಯವುಳ್ಳವರು ದೇವರನ್ನ ನೋಡುವರು, ಅವರು ಪ್ರಾರ್ಥನೆಯನ್ನ ದೇವರು ಕೇಳ್ಕೊಂತಾರೆ.
and God will hear them. So here is one part of being pure in heart.
ಇದು ಒಂದು ರೀತಿ ನಮ್ಮ ಶುದ್ಧ ಹೃದಯವನ್ನು ಇಟ್ಕೊಳ್ಳುವಂಥದ್ದು.
I don't point the finger at others, because only one who is without sin can throw a stone.
ಬೇರೆಯವ್ರ ಮೇಲೆ ಬೆರಳನ್ನು ತೋರಿಸ್ಬೇಡಿ. ಯಾರಿಗೆ ಯಾವುದೇ ಪಾಪ ಇಲ್ವೋ ಅವರು ಮಾತ್ರ ಕಲ್ಲನ್ನು ಹಾಕ್ಲಿಕ್ಕೆ ಸಾಧ್ಯ.
And that's why the thief on the cross went to heaven.
ಅದಕ್ಕಾಗಿ ಆ ಶಿಲುಬೆ ಮೇಲಿದ್ದಂಥ ಕಳ್ಳನು ಪರದೇಶಿಗೆ ಹೋದನು.
Because he did not point the finger, he pointed it at himself.
ಯಾಕೆ ಅಂದರೆ ಅವನು ಇನ್ನು ಇತರರ ಮೇಲೆ ಬೆರಳು ತೋರಿಸಿಲ್ಲ, ತನ್ನ ಮೇಲೆ ತೋರಿಸ್ಕೊಂಡು.
And that's why Adam was kicked out from God's presence, because he pointed the finger.
ಅದಕ್ಕಾಗಿ ಆದಾಮನನ್ನ ಏದೇನ್ ತೋಟದಿಂದ ಓಡಿಸಿಬಿಟ್ರು ದೇವರು, ಅವನು ಇನ್ನೊಬ್ಬರ ಮೇಲೆ ಬೆರಳು ತೋರಿಸೋದಕ್ಕೆ.
And when the Lord asked Eve, did you do that?
ಹವ್ವಳಿಗೆ ದೇವರು ಕೇಳಿದ್ರು, ನೀನು ಮಾಡ್ದ ಅಂತ.
What did she do?
ಏನ್ ಹೇಳಿದ್ಲು?
She pointed the finger at the snake.
ಆ ಒಂದು ಸರ್ಪದ ಮೇಲೆ ಬೆರಳು ತೋರಿಸಿದ್ಲು.
No, it's not me, it's that snake.
ನಾನಲ್ಲ, ಆ ಸರ್ಪ ಮಾಡಿದ್ದ ಕಾರ್ಯ.
It's this habit, always put the blame on somebody else.
ಇನ್ನೊಬ್ಬರ ಮೇಲೆ ಒಂದು ಅಪವಾದನ ಹಾಕುವಂಥ ಹವ್ಯಾಸ.
Have you seen this in Scripture?
ಇದನ್ನ ನೋಡಿದ್ರೆ ದೇವರ ವಚನದಲ್ಲಿ
So Adam and Eve were both out of paradise,
ಇಬ್ಬರು ಪರದೇಶ ಏದೇನ್ ತೋಟದಿಂದ ಕಳಿಸಲ್ಪಟ್ರು.
and the thief came into paradise.
ಆದರೆ ಆ ಕಳ್ಳನು ಆ ಪರದೇಶಿಗೆ ಬಂದನು.
You see the big difference?
ಇಲ್ಲಿ ವ್ಯತ್ಯಾಸ ನೋಡ್ತೀರಾ?
So this is one big area. This is to confess our sin means I'm not blaming anybody else.
ನಾನು ಈ ನನ್ನ ಪಾಪವನ್ನು ಅರಕೆ ಮಾಡೋದು ಅಂದ್ರೆ ನಾನು ಯಾರನ್ನೂ ಅಪವಾದ ಮಾಡ್ತಾ ಇಲ್ಲ ಅಂತ.
Turn back to 1 John 1,
1 ಯೋಹಾನ 1 ನಾವು ನೋಡೋಣ ಮತ್ತೆ 9ನೇ ವಚನ.
verse 9. If we confess our sins, God is faithful and righteous to forgive us, cleanse us from all unrighteousness.
ನಾವು ಪಾಪಗಳನ್ನು ಒಪ್ಪಿಕೊಂಡು ಅರಕೆ ಮಾಡಿದರೆ ಆತನು ನಂಬಿಗಸ್ತನೂ ನೀತಿವಂತನೂ ಆಗಿರುವುದರಿಂದ ಪಾಪಗಳನ್ನು ಕ್ಷಮಿಸಿಬಿಡುವನು.
To cleanse me from all unrighteousness means my heart becomes pure.
ನನ್ನ ಎಲ್ಲ ಅನೀತಿಯಿಂದ ಶುದ್ಧೀಕರಿಸೋದು ಅಂದ್ರೆ ನನ್ನ ಹೃದಯವನ್ನು ಶುದ್ಧಿ ಮಾಡೋದು ಅಂತ.
And I can see, then I can see God, I can hear God.
ಅದರ ನಂತರ ಏನಾಗುತ್ತೆ? ನಾನು ದೇವರನ್ನ ನೋಡ್ಬೋದು, ದೇವರನ್ನ ಕೇಳಿಸ್ಕೊಳ್ಬೋದು.
But we have to confess our sins, not somebody else's sin.
ಮೊದಲು ನನ್ನ ಪಾಪಗಳನ್ನು ಅರಿಕೆ ಮಾಡ್ಬೇಕು ನಾನು.
Don't confess Eve's sin or what the serpent did.
ಹವ್ವಳ ಪಾಪನಾಗ್ಲಿ, ಸರ್ಪ ಮಾಡಿದ್ದಾಗ್ಲಿ ಅದನ್ನೆಲ್ಲ ಅರಿಕೆ ಮಾಡಬಾರ್ದು.
No. Lord, this is where I have made a mistake. I'm sorry.
ಕರ್ತನೆ, ಇಲ್ಲಿ ನಾನು ತಪ್ಪು ಮಾಡಿದೆನು,
Even if 99% fault is with the other person
ಇವು 99 ಭಾಗ ಇತರರ ಮೇಲೆ ಇದ್ರೂ
and your fault is only 1%, you confess the 1%.
100% ನಿಮ್ದು ತಪ್ಪಿದ್ರೂ ಅದನ್ನ ಒಪ್ಕೊಳ್ಬೇಕು.
You know, this is a very important lesson because Christians have got a very bad habit of blaming others.
ಇದು ಬಹಳ ಮುಖ್ಯವಾದ ಪಾಠ. ಯಾಕೆ ಅಂದ್ರೆ ಕ್ರೈಸ್ತರು ಬೇರೆಯವ್ರಿಗೆ ಅಪವಾದ ಹಾಕೋದನ್ನ ಬಹಳಷ್ಟು ಹವ್ಯಾಸ ಮಾಡ್ಕೊಂಡಿರ್ತಾರೆ.
I'll give you an example.
ಅದಕ್ಕೊಂದು ಉದಾಹರಣೆ ಕೊಡ್ತೀನಿ ನಾನು.
You see somebody's children going astray,
ನೀವು ನೋಡ್ತೀರಾ, ಯಾರೋ ಮಕ್ಕಳು ದೂರ ಹೋಗ್ತಾ ಇರ್ತಾರೆ ತಪ್ಪು ದಾರಿನಲ್ಲಿ.
and by God's grace, your children are God-fearing.
ದೇವರ ಕೃಪೆಯಿಂದ ನಿಮ್ಮ ಮಕ್ಕಳು ದೇವರಿಗೆ ಭಯ ಪಡ್ತಾರೆ.
How you point the finger at them.
ಹೇಗೆ ನೀವು ಇನ್ನೊಬ್ರು ಅವ್ರ ಮೇಲೆ ಬೆರಳು ತೋರಿಸ್ತೀರಾ?
Look at the way they brought up their children.
ನೋಡು, ಅವರು ಹೇಗೆ ತಂದೆ ತಾಯಿಗಳು ಹೇಗೆ ಬೆಳೆಸ್ತಾ ಇದ್ದಾರೆ ಮಕ್ಕಳನ್ನ.
And you'll give so many reasons why they are like that.
ನೀವು ಬಹಳಷ್ಟು ಕಾರಣಗಳನ್ನ ಕೊಡ್ತೀರಾ ಅವ್ರು ಯಾಕೆ ಹಾಗಿದ್ದಾರೆ ಅಂತ.
These are the reasons.
ಇದೆಲ್ಲ ಕಾರಣಗಳು.
How you got the boldness to point that finger?
ಆ ಒಂದು ಬೆರಳನ್ನು ತೋರಿಸ್ಲಿಕ್ಕೆ ಧೈರ್ಯ ಹೇಗೆ ಬಂತು ನಿಮ್ಗೆ?
Because by God's grace, your children are God-fearing.
ಯಾಕೆ ಅಂದ್ರೆ ದೇವರ ಕೃಪೆಯಿಂದ ನಿಮ್ಮ ಮಕ್ಕಳು ಸರಿದಾರಿಯಲ್ಲಿ ನಡೀತಾ ಇದ್ದಾರೆ ದೇವರ ಭಯದಲ್ಲಿ.
But you're proud.
ಅದಕ್ಕಾಗಿ ನೀವು ಹೆಚ್ಚಳ ಪಡ್ತೀರಾ, ಅಹಂಕಾರ ಪಡ್ತೀರಾ.
You are taking the credit for the way your children grew up.
ಅದಕ್ಕೆ ನೀವು ಅದರ ಒಂದು ಕಾರಣವನ್ನು ತಗೊಳ್ತಾ ಇದ್ದೀರಾ, ನೀವು ಒಳ್ಳೆಯವರು ಅಂತ ಅಂದ್ಬಿಟ್ಟು.
Instead of saying, it was not me, Lord, it was you only who brought up my children in a good way.
ನೀವು ಹೇಳಬೇಕಾಗಿತ್ತು, ಇದು ನನ್ನಿಂದ ಅಲ್ಲ ಸ್ವಾಮಿ, ಇದು ನೀನು ಕೊಟ್ಟಂತ ಕರುಣೆ ಅಂತ ಹೇಳಬೇಕಾಗಿತ್ತು.
So what I'm trying to say is this.
ನಾನು ಏನು ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ ಅಂದ್ರೆ,
When we do something wrong, the blame is on others.
ನೀವು ತಪ್ಪು ಮಾಡಿದಾಗ ಇನ್ನೊಬ್ಬರ ಮೇಲೆ ತಪ್ಪು ಹೊರಿಸ್ತೀರ.
If we do something good, we say, yeah, that's me.
ನೀವು ಏನಾದ್ರು
I only brought up my children properly.
ಒಳ್ಳೇದು ಮಾಡಿದಾಗ ಇದು ನಂದು, ನಾನು ಮಾಡಿದ್ದು ಅಂತ ಒಪ್ಕೊಳ್ತೀರಿ.
That is part of the evil nature in us.
ಅದು ಒಂದು ನಮ್ಮಲ್ಲಿರೋ ಒಂದು ಕೆಟ್ಟ ಒಂದು ಸ್ವಭಾವ.
That we take the credit for what God has done.
ದೇವರು ಮಾಡಿದ್ದಕ್ಕೆ ಅದರ ಲಾಭವನ್ನ ನಾವು ತಗೊಳ್ತೀವಿ.
My dear brothers and sisters,
ನನ್ನ ಪ್ರಿಯ ಸಹೋದರ ಸಹೋದರಿಯರೇ,
if your children have grown up in a good way,
ನಿಮ್ಮ ಮಕ್ಕಳು ಒಳ್ಳೆಯ ರೀತಿಯಲ್ಲಿ ಬೆಳೆದಿದ್ರೆ
please, please give the glory to God.
ದಯವಿಟ್ಟು ದಯವಿಟ್ಟು ಅದಕ್ಕೆ ಮಹಿಮೆಯನ್ನು ದೇವರಿಗೆ ಕೊಡಿ.
Don't say, because I was such a strict father.
ನೀವು ಹೇಳಬೇಡಿ, ಓ ನಾನು ಖಂಡಿತವಾಗಿದ್ದೆ ಮಕ್ಕಳ ಜೊತೆ, ಅವ್ರಿಗೆ ದೇವರ ವಾಕ್ಯ ಬೈಬಲನ್ನು ಕಲಿಸ್ತಾ ಇದ್ದೆ.
Oh, I taught them the Bible every day. You could have done that for 20, 50 years and your children would have gone astray.
ನೀವು 50, 20, 50 ವರ್ಷ ಮಾಡಿದ್ರು ನಿಮ್ಮ ಮಕ್ಕಳು ದೂರ ಹೋಗ್ತಾ ಇದ್ರು.
God was merciful to them.
ದೇವರು ಅವ್ರ ಮೇಲೆ ಕರುಣೆ ತೋರಿಸಿದ್ದಾರೆ.
I say that.
ನಾನು ಹಾಗೆ ಹೇಳ್ತೀನಿ,
My 4 sons are following the Lord. It is 100% God.
ನನ್ನ 4 ಮಕ್ಕಳು ಕರ್ತನನ್ನ ಹಿಂಬಾಲಿಸ್ತಾ ಇದ್ದಾರೆ, ಅದು 100% ದೇವರ ಸಹಾಯ.
I don't say 90% God and 10% me.
ನಾನು ಹೇಳೋದಿಲ್ಲ 90 ಭಾಗ ದೇವರು 10 ಭಾಗ ನಾನು ಅಂತ ಕೂಡ ಹೇಳೋದಿಲ್ಲ.
It's God who did it.
ದೇವರು ಮಾಡಿದ ಕೆಲಸ ಅದು.
So I'm not here to point fingers at others saying they're like this, they're like this.
ನೀವು ಹೀಗೆ ಹೀಗೆ ಅಂತ ನಾನು ಬೆರಳು ತೋರಿಸ್ಲಿಕ್ಕೆ ಹೋಗೋದಿಲ್ಲ.
I see something wrong. I feel sad that their children are going astray.
ನಾನು ತಪ್ಪು ನೋಡ್ತೀನಿ, ಅದರಲ್ಲಿ ಅವರು ಯಾರು ದೂರ ಹೋಗ್ತಾ ಇದ್ದಾರೆ ಮಕ್ಕಳು ಅಂತ ಅಂದರೆ,
But I don't want to be like the Pharisees pointing the finger at the woman caught in adultery.
ನಾನು ಪರಿಸಾಯನ ಥರ ಒಂದು ವ್ಯಭಿಚಾರದಲ್ಲಿ ಸಿಕ್ಕ ಹೆಣ್ಣಿಗೆ ಕೈ ತೋರಿಸಿದಾಗೆ ನಾನು ಮಾಡೋದು.
Because there we find Jesus took the side of that woman against the Pharisees.
ಅಲ್ಲಿ ನಾನು ನೋಡ್ತೀನಿ, ಯೇಸು ಸ್ವಾಮಿ ಆಕೆಯ ಪರ ನಿಂತ್ಕೊಂಡ್ರು, ವ್ಯಭಿಚಾರಿಯ ಪರ.
He told the woman, I don't condemn you. Go, don't sin again.
ಅಲ್ಲಿ ಆಕೆಗೆ ಹೇಳ್ತಾನೆ, ನಾನು ನಿನ್ನನ್ನು ಖಂಡಿಸೋದಿಲ್ಲ, ನೀನು ಹೋಗು ಅಂತ ಹೇಳ್ತಾನೆ.
But he never said that to the Pharisees.
ಆದರೆ ಪರಿಸಾಯರಿಗೆ ಹಾಗೆ ಹೇಳಲಿಲ್ಲ ಆತನು.
The Pharisees got condemned and the woman went away without condemnation.
ಪರಿಸಾಯರು ಖಂಡಿಸಲ್ಪಟ್ಟರು, ಆದರೆ ಆ ವ್ಯಭಿಚಾರಿ ಖಂಡನೆಗೆ ಒಳಗಾಗದೆ ಹೋದ್ಲು.
So be careful.
ಅದಕ್ಕಾಗಿ ಜಾಗರೂಕರಾಗಿ ನೀವು ಇನ್ನೊಬ್ಬರಿಗೆ ಬೆರಳು ತೋರಿಸಿದಾಗ
When you point the finger at somebody else, God may deliver that person and you'll be condemned finally.
ಅಲ್ಲಿ ಏನಾಗುತ್ತೆ ಕಡೆಗೆ ಅಂದರೆ, ದೇವರು ಆತನನ್ನು ರಕ್ಷಿಸಬಹುದು, ಆದರೆ ನೀವು ಖಂಡಿಸಲ್ಪಡ್ತೀರ.
See, we need in the church to have more compassion and mercy on one another.
ನಮ್ಮಲ್ಲಿ ಸಭೆಯಲ್ಲಿ ಒಬ್ಬರ ಮೇಲೆ ಒಬ್ಬರು ಬಹಳ ಕರುಣೆ, ಕೃಪೆ ಇರಬೇಕು ಒಬ್ಬರ ಮೇಲೆ ಒಬ್ಬರು.
You know, in CFC we preach holiness.
ನಾವು CFCನಲ್ಲಿ ಪರಿಶುದ್ಧತೆ ಬಗ್ಗೆ ಪ್ರಸಂಗ ಮಾಡ್ತೀವಿ.
And the great danger of people preaching holiness is being unmerciful towards other people.
ಇಲ್ಲಿ ಪರಿಶುದ್ಧತೆಯ ಬಗ್ಗೆ ಹೆಚ್ಚಿನಾಗಿ ಒತ್ತು ಕೊಟ್ಟು ಹೇಳೋದ್ರಲ್ಲಿ ಒಂದು ಅಪಾಯ ಏನಂದ್ರೆ, ನಾವು ಬೇರೆಯವ್ರ ಬಗ್ಗೆ ಕರುಣೆ ಇಲ್ಲದೆ ಇದ್ಬಿಡ್ತೀವಿ.
And people don't realize this unmerciful attitude is an impure heart.
ಈ ಜನರಿಗೆ ಅದು ಗೊತ್ತಾಗೋದಿಲ್ಲ, ಕರುಣೆ ಇಲ್ಲದೆ ಇರೋದು ಅಶುದ್ಧ ಹೃದಯ ಅಂತ.
So, purity of heart is to be merciful to others.
ಶುದ್ಧ ಹೃದಯ ಅಂದ್ರೆ ಬೇರೆಯವ್ರ ಮೇಲೆ ಕರುಣೆ ಇರುವಂಥದ್ದು.
When the Pharisees saw this woman caught in adultery,
ಪರಿಸಾಯರು ಆ ಒಂದು ವ್ಯಭಿಚಾರಿ ಸ್ತ್ರೀಯನ್ನು ನೋಡಿದಾಗ
they should have had compassion on her.
ಆಕೆ ಮೇಲೆ ಕರುಣೆ ತೋರಿಸ್ಬೇಕಾಗಿತ್ತು.
Maybe she was led astray.
ಆಕೆಗೆ ಯಾರೋ ತಪ್ಪು ದಾರಿಯಲ್ಲಿ ನಡೆಸ್ಬಿಟ್ಟಿದ್ದಾರೆ,
Maybe she fell in accidentally.
ಯಾವುದೋ ತಪ್ಪಾಗಿ ಜಾರಿ ಬಿದ್ದಿದ್ದಾಳೆ ಅದರಲ್ಲಿ,
It's a bad sin. Let us help her to come out of it.
ಅದು ಕೆಟ್ಟ ಪಾಪ, ಆದರೆ ಆಕೆಗೆ ಸಹಾಯ ಮಾಡೋಣ, ನಾವು
And let's cover it so that nobody knows about it.
ಅದನ್ನು ಮುಚ್ಚಿಡೋಣ, ಯಾರಿಗೂ ಗೊತ್ತಾಗದೇ ಇರೋ ಹಾಗೆ.
You know, in CFC Bangalore,
CFC ಬೆಂಗಳೂರಿನಲ್ಲಿ
there are different people who have committed some sins.
ಇತರರು ಬೇರೆ ಬೇರೆ ಜನರು ತಪ್ಪುಗಳನ್ನು ಪಾಪಗಳನ್ನು ಮಾಡಿದ್ದಾರೆ.
And some of them we had to put out of the church.
ಕೆಲವರನ್ನ ನಾವು ಸಭೆಯಿಂದ ಹೊರಗಡೆ ಹಾಕಬೇಕಾಗಿ ಬಂತು.
But I've never told anybody what they did.
ಆದರೆ ನಾನು ಯಾರಿಗೂ ಯಾವತ್ತೂ ಅವ್ರು ಏನು ಪಾಪ ಮಾಡಿದ್ದಾರೆ ಅಂತ ಹೇಳಿಲ್ಲ,
No, I won't tell.
ನಾನು ಹೇಳೋದಿಲ್ಲ ಅದು.
Why should I tell?
ಯಾಕೆ ಹೇಳಬೇಕು?
Okay, they have to be disciplined. They even put out of the church, but they say, Brother Zac, what happened?
ಒಬ್ಬರು ಶಿಕ್ಷೆಗೆ ಒಳಗಾಗ ಆಗಬೇಕು, ಕೆಲವರು ಸಭೆಯಿಂದ ಹೊರಗೆ ಹಾಕಬೇಕು. ಆದರೆ ಏನಾಯಿತು ಸಹೋದರ ಜಾಕ್ ಅಂತ ಕೇಳ್ತಾರೆ.
I say, it is not important for you to know that.
ನಾನು ಹೇಳ್ತೀನಿ, ಇದು ಮುಖ್ಯ ಅಲ್ಲ, ನೀವು ಅದು ಏನು ಮಾಡಿದ್ರು ಅಂತ ತಿಳ್ಕೊಳ್ಳುವಂಥದ್ದು.
It's between God and me. He's done something wrong, it's all.
ಅದು ಏನೋ ತಪ್ಪು ಮಾಡಿದ್ದಾನೆ, ಅದು ದೇವರಿಗೂ ನನಗೂ ಮಧ್ಯೆ ಬಿಟ್ಟ ವಿಷಯ.
But people are curious. What? Tell me what happened, what happened?
ಆದರೆ ಜನಕ್ಕೆ ಆ ಕುತೂಹಲ, ಏನಾಯಿತು ಏನಾಯಿತು ಅಂತ ಕೇಳಲಿಕ್ಕೆ ಬರ್ತಾರೆ.
See, I will not point the finger or do anything.
ನಾನು ಯಾರಿಗೂ ಬೆರಳು ತೋರಿಸೋದಿಲ್ಲ,
I fear God.
ಯಾಕೆಂದರೆ ನಾನು ದೇವರಿಗೆ ಭಯಪಡ್ತೇನೆ.
Dear brothers, if you want to grow in the Christian life,
ಪ್ರಿಯ ಸಹೋದರರೇ, ನೀವು ಕ್ರಿಸ್ತೀಯ ಜೀವಿತದಲ್ಲಿ ಬೆಳಿಬೇಕು ಅಂದರೆ
if you want to not only walk this narrow way, but run this narrow way,
ಈ ಇಕ್ಕಟ್ಟಾದ ಮಾರ್ಗದಲ್ಲಿ ನಡೆಯೋದು ಮಾತ್ರ ಅಲ್ಲ, ನೀವು ಓಡಬೇಕು ಅಂದರೆ,
and run like a rocket,
ಆ ರಾಕೆಟ್ನಂತೆ ಓಡಬೇಕು ಅಂದರೆ
stop pointing finger at other people.
ಬೇರೆಯವರು ಇತರರ ಮೇಲೆ ಬೆರಳು ತೋರಿಸೋದನ್ನು ನಿಲ್ಲಿಸ್ಬಿಡಿ.
Judge yourself.
ನಿಮ್ಮನ್ನು ನೀವು ನ್ಯಾಯ ತೀರ್ಮಾನ ಮಾಡಿಕೊಳ್ಳಿ.
When you see something wrong in somebody, pray for that person.
ಯಾರೆಲ್ಲಾದರೂ ನೀವು ತಪ್ಪನ್ನು ನೋಡಿದ್ರೆ ಅವರಿಗಾಗಿ ಪ್ರಾರ್ಥನೆ ಮಾಡಿ.
If you're an elder brother, go and correct that person.
ನೀವು ಹಿರಿಯರ್, ಸಭೆ ಹಿರಿಯನಾದರೆ ಹೋಗಿ ಆತನ ತಿದ್ದಬಹುದು.
Because then you're like a father.
ಯಾಕೆಂದರೆ ನೀನು ತಂದೆ ಅಂತೆ.
See, I am a physical father and a spiritual father.
ನಾನು ಒಬ್ಬ ಶಾರೀರಿಕವಾಗಿ ತಂದೆ, ಹಾಗೆ ಆತ್ಮಿಕವಾಗಿ ಕೂಡ ತಂದೆ.
So if somebody looks to me like a spiritual father or physical father, I will correct them.
ನನ್ನನ್ನು ಯಾರಾದರೂ ಒಬ್ಬ ಆತ್ಮಿಕ ತಂದೆ ಅಥವಾ ಶಾರೀರಿಕ ತಂದೆ ಥರ ನೋಡಿದ್ರೆ ಅವ್ರನ್ನ ತಿದ್ದುತ್ತೀನಿ ನಾನು.
That's not pointing the finger. I'm there to help them like God helps us.
ಅದು ಬೆರಳು ತೋರಿಸಿದಂತೆ ಅಲ್ಲ, ಯಾಕೆ ಅಂದರೆ ಅದು ಒಂದು ತಂದೆಯ ಥರ ತಿದ್ದದಂಗೆ ದೇವರು ನಮ್ಮನ್ನು ತಿದ್ದಾರಲ್ಲ ಹಾಗೆ.
That's why when people in some other church do something wrong, I say, I'm not here to go and correct them.
ಯಾವುದೋ ಬೇರೆ ಸಭೆಯಲ್ಲಿ ಯಾರೋ ಒಂದು ತಪ್ಪು ಮಾಡಿದರೆ ನಾನು ಅದನ್ನು ಸರಿ ಮಾಡ್ಲಿಕ್ಕೆ ಹೋಗೋದಿಲ್ಲ.
So when I preach against these false pastors and preachers,
ನಾನು ಇವಾಗ ಆ ಒಂದು ಸುಳ್ಳಾದ ಪ್ರಸಂಗಿಗಳ ಬಗ್ಗೆ, ಸಭಾಪಾಲಕರ ಬಗ್ಗೆ ಹೇಳುವಾಗ
that is to protect my children from being deceived by them.
ನಾನು ಅದು ಯಾಕೆ ಹೇಳ್ತೀನಿ ಅಂದರೆ ನನ್ನ ಮಕ್ಕಳು ಅವರಿಂದ ಮೋಸಕ್ಕೆ ಒಳಗಾಗಬಾರ್ದು ಅಂತ.
So, like Jesus told about the Pharisees are like this, like this, like this.
ಪರಿಸಾಯರು ಹೀಗೆ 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 ಅಂತ ಬೇರೆಯವರಿಗೆ ಪರಿಸಾಯರ ಬಗ್ಗೆ ತೋರಿಸ್ತಾ ಇದ್ರು ಯೇಸು Swami.
That he said that to his disciples to protect the disciples from being deceived.
ಯೇಸು ಸ್ವಾಮಿ ಆ ಶಿಷ್ಯರಿಗೆ ಹೇಳ್ತಾ ಇದ್ರು ಪರಿಸಾಯರು ಹೀಗೆ ಅಂದ್ರೆ ಯಾಕೆಂದ್ರೆ ಅವರಿಂದ ವಂಚನೆಯಿಂದ ತಪ್ಪಿಸ್ಬೇಕು ಅಂತ.
So, for example, if there are some bad children in your neighbor's house.
ಒಂದು ಉದಾಹರಣೆಗೆ, ನಿಮ್ಮ ನೆರೆಯವರಲ್ಲಿ ಯಾರೋ ಒಬ್ಬ ಕೆಟ್ಟ ಮಕ್ಕಳು ಇರ್ತಾರೆ ಅಂತ ಇಟ್ಕೊಳ್ಳಿ.
You will warn your children, no, don't mix with them because they're doing some bad things.
ನಿಮ್ಮ ಮಕ್ಕಳಿಗೆ ನೀವು ಆ ಜಾಗರೂಕ ಎಚ್ಚರಿಕೆಯನ್ನ ಹೇಳ್ತೀರಾ, ಅವ್ರ ಜೊತೆ ಸೇರಬೇಡ.
That's not pointing the finger, that is protecting your children.
ಅದು ಬೆರಳು ತೋರಿಸೋದಲ್ಲ, ಯಾಕೆಂದ್ರೆ ಅದನ್ನು ನಿಮ್ಮ ಮಕ್ಕಳಿಗೆ ಆ ಜಾಗರೂಕತೆಗಾಗಿ ಹೇಳ್ತಾ ಇರ್ತೀರ.
But unnecessarily, we don't have to go pointing out all the faults of other people.
ವಿನಾಕಾರಣ ನಾವು ಬೇರೆಯವರ ತಪ್ಪುಗಳನ್ನು ತೋರಿಸೋ ಒಂದು ಕಾರ್ಯ ಮಾಡಬಾರ್ದು.
See, as human beings, we have a habit, we have a bad habit of pointing out the mistakes of others.
ನಾವು ಮನುಷ್ಯರಾಗಿ ನಮಗೆ ಇದು ಒಂದು ಕೆಟ್ಟ ಹವ್ಯಾಸವಿದೆ, ಇನ್ನೊಬ್ಬರ ತಪ್ಪುಗಳ ಮೇಲೆ ಬೆರಳು ತೋರಿಸುವಂತ.
We sit at home and talk about various evils of other people.
ನಾವು ಮನೆಯಲ್ಲಿ ಕುಳಿತುಕೊಂಡು ಬೇರೆಯವರು ಇತರರು ಮಾಡಿದ ತಪ್ಪುಗಳ ಬಗ್ಗೆ ಮಾತಾಡ್ತಾ ಕುಳಿತುಕೊಳ್ತೀವಿ.
Shall we pray, Lord, please help us this year to have a pure heart?
ನಾವು ಪ್ರಾರ್ಥನೆ ಮಾಡೋಣ, ಈ ವರ್ಷ ದೇವರು ನಮಗೆ ಸಹಾಯ ಮಾಡಲಿ, ಶುದ್ಧ ಹೃದಯವನ್ನು ಹೊಂದಲಿ,
And let's talk about some good things.
ಒಳ್ಳೆಯ ಕಾರ್ಯಗಳನ್ನು ಮಾತಾಡೋಣ, ಪ್ರಾರ್ಥಿಸೋಣ.
Let's pray. Heavenly Father, we believe you want us to go to a higher level this year.
ಪರಲೋಕ ತಂದೆಯೇ, ನಾವು ಇಷ್ಟು ವರ್ಷ ಇಲ್ಲದೆ ಇರುವಂಥ ಎತ್ತರಕ್ಕೆ ನಡೆಸಬೇಕು ಅಂತ ನೀವು ಇಷ್ಟಪಡ್ತೀರಂತ ನಾವು ನಂಬ್ತೇವೆ.
Help everyone here.
ಪ್ರತಿಯೊಬ್ಬರನ್ನು ಸಹಾಯ ಮಾಡು ಸ್ವಾಮಿ. ಯೇಸು ಸ್ವಾಮಿ ಹೆಸರಲ್ಲಿ ಪ್ರಾರ್ಥಿಸ್ತೇವೆ, ಆಮೇನ್.